ಪ್ರಜ್ಞಾ ಸಿಂಗ್ ಸೇರಿದಂತೆ ಏಳು ಆರೋಪಿಗಳನ್ನ ಸುಪ್ರೀಂ ಕೋರ್ಟ್ ನಿರ್ದೋಷಿ ಎಂದು ತೀರ್ಪು ನೀಡಿದ್ದು ಹಿಂದುತ್ವಕ್ಕೆ ಸಿಕ್ಕ ಜಯವಾಗಿದೆ ಎಂದು ಶಾಸಕ ಎಸ್ ಎನ್ ಚನ್ನಬಸಪ್ಪ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂಗಳು ಯಾವತ್ತೂ ಪರಪೀಡಕರಲ್ಲ. ಯುಪಿಎ ಸರ್ಕಾರದ ಅವಧಿಯಲ್ಲಿ ಹಿಂದೂಗಳ ದಮನಕ್ಕೆ ಷಡ್ಯಂತ್ರ ರಚಿಸಲಾಗಿತ್ತು. ಹಿಂದೂ ಭಯೋತ್ಪಾದಕರೆಂಬ ಪಟ್ಟಿ ಕಟ್ಟಿ ಅಮಾಯಕರನ್ನ, ದೇಶ ಪ್ರೇಮಿಗಳನ್ನ ಬಂಧಿಸಲಾಯಿತು. ಅಲ್ಲದೆ ಓರ್ವ ಸಾಧ್ವಿ ಕಟ್ಟರ್ ಹಿಂದೂವಾದಿವಾದಿಯಾಗಿದ್ದ ಪ್ರಜ್ಞಾ ಸಿಂಗ್ ಅವರನ್ನ ಚಿತ್ರಹಿಂಸೆ ನೀಡಲಾಯಿತು. ಇವತ್ತಿಗೂ ಅವರಿಗೆ ನಡೆದಾಡಲು ಆಗೋದಿಲ್ಲ. ಇದಕ್ಕೂ ಮುನ್ನ ಘಟನೆಯೊಂದರಲ್ಲಿ ಬಂಧಿತರಾದ ಭಯೋತ್ಪಾದಕರು ಕೃತ್ಯ ತಾವೇ ಮಾಡಿದ್ದು ಎಂದು ಒಪ್ಪಿದ್ರೂ ಅವರು ಮುಸ್ಲಿಂ ಸಂಘಟನೆಯವರು ಎಂಬ ಕಾರಣಕ್ಕೆ ಅವರನ್ನ ಬಿಡಲಾಯಿತು. ಹಿಂದೂ ಭಯೋತ್ಪಾದನೆ ಎಂಬ ಪದ ಪ್ರಯೋಗ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಹಿಂದೂ ಯಾವತ್ತೂ ಭಯೋತ್ಪಾದಕರಾಗಲು ಸಾಧ್ಯವಿಲ್ಲ. ಹಿಂದುತ್ವ ಎನ್ನುವುದು ಒಂದು ಜಾತಿಯಲ್ಲ, ಅದು ಜೀವನದ ಪದ್ಧತಿ. ಕಾಂಗ್ರೆಸ್ನ ಅಂದಿನ ಯುಪಿಎ ಸರ್ಕಾರದ ಮಾನಸಿಕತೆ ಈಗ ಬಹಿರಂಗವಾಗಿದೆ ಎಂದರು.
ಈ ದೇಶದ ದುರ್ದೈವದ ಸಂಗತಿ ಇದು. ಯಾವ ಸ್ವತಂತ್ರ ಭಾರತ ಅಂತ ಕರಿತೇವೆ, ಯಾರು ಇದನ್ನು ಹಿಂದೂ ರಾಷ್ಟ್ರ ಅಂತ ಹೇಳಿ ಕರೆದಿದ್ರು, ಆ ಎಲ್ಲ ಮಹಾನ್ ವ್ಯಕ್ತಿಗಳಿಗೆ ಇವತ್ತು ಅಪಮಾನ ಮಾಡುವಂಥ ಸ್ಥಿತಿಯಲ್ಲಿ ನಮ್ಮ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದಂಥ ಅವತ್ತಿನ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರ ಈ ಕೃತ್ಯವನ್ನು ಮಾಡ್ತಾ ಇದೆ. ಕೃತ್ಯ ಅನ್ನೋಂಥ ಪದವನ್ನು ಬಳಕೆ ಮಾಡ್ತಾ ಇದ್ದೇನೆ ನಾನು. ನನಗೆ ಗೊತ್ತಿತ್ತು ಯಾರು ಈ ಪ್ರಶ್ನೆ ಕೇಳ್ತೀರಂತ, ಅದಕ್ಕೆ ಮಾಹಿತಿ ಹಿಡ್ಕೊಂಡು ಬಂದಿದ್ದೇನೆ. ಆದರೆ ನೀವು ಬೇರೆ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಅಪೇಕ್ಷೆ ಇರೋಲ್ಲ ನಾನು. ಆದರೆ ಹಿಂದೂಗಳ ದಮನವನ್ನು ಮಾಡಬೇಕು ಅಂಥೇಳಿ ಇವತ್ತಲ್ಲ, ಬಹಳ ಮುಂಚಿನ ದಿನಗಳಿಂದ ನಡೆದು ಬಂದಿರುವಂಥ ಒಂದು ಸಂಗತಿ ಇದು. ಹಾಗಾಗಿ ಇವತ್ತು ಸಕರಣದ ಬಗ್ಗೆ ನಾವು ನೀವು ಹೇಳಿ, ನಾಳೆ ಹಿಂದೂಗಳ ಮೇಲೆ ಹೇಗೆ ಮಲೆಗಾಂವ್ ಸ್ಫೋಟ ಪರಿಣಾಮ ಏನು ನಡೀತು, ಪ್ರಜ್ಞಾ ಸಿಂಗ್ ಅನ್ನುವಂಥ ಹಿಂದೂ ಲೀಡರ್ ಅವರಿಗೆ ಹೇಗೆ ನರನಾಡಿಗಳನ್ನು ಅಲ್ಲಾಡಿಸುವಂಥ ಕೆಲಸವನ್ನು ಮಾಡ್ತು, ಇದು ಬಹಿರಂಗ ಪಡಿಸಲೇಬೇಕು. ಸತ್ಯ ಸಂಗತಿಗಳಿದೆಲ್ಲದೂ ಕೂಡ. ಆರಂಭದ ದಿನಗಳಲ್ಲಿ ಪ್ರಜ್ಞಾ ಸಿಂಗ್ ಅವನ್ನ ಅರೆಸ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾವ್ಯಾವ ಈ ದೇಶದ ಉಗ್ರಗಾಮಿ ಚಟುವಟಿಕೆ ಮಾಡುವಂಥ ವ್ಯಕ್ತಿಗಳನ್ನು ಬಂಧಿಸುವಂಥ ಒಂದು ಕೆಲಸವನ್ನು ಅವತ್ತಿನ ಯು ಪಿ ಎ ಸರ್ಕಾರ ಮಾಡ್ತು. ಅವರೆಲ್ಲರೂ ಮುಸಲ್ಮಾನರು ಅನ್ನೋ ಒಂದೇ ಕಾರಣಕ್ಕೋಸ್ಕರ, ಮತ್ತು ಅವರುಗಳೇ ಆಯಾ ಸಂಸ್ಥೆಗಳು ಹೇಳ್ಕೊಂಡಿದೆ, ಈ ಇದನ್ನು ನಾವು ಮಾಡಿದ್ದೇವೆ, ಈ ಸ್ಫೋಟವನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಓಪನ್ ಆಗಿ ಹೇಳಿಕೊಂಡಿರೋದು ಸಂದರ್ಭದಲ್ಲೂ ಕೂಡ ಪ್ರಜ್ಞಾ ಸಿಂಗ್ ಅನ್ನುವಂಥ ಒಬ್ಬ ಕಟ್ಟರ್ ಹಿಂದೂ ಹಿಂದುತ್ವಕ್ಕೋಸ್ಕರ ತಮ್ಮ ಪ್ರಾಣವನ್ನು ಮೀಸಲಿಟ್ಟು ಹಿಂದುತ್ವದ ಎಲ್ಲ ಸಂಗತಿಗಳನ್ನು ಹೇಳಬೇಕು ಅಂತೇಳಿ ಸಾಧ್ವಿಯಾಗಿ ಈ ದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಹೊರಟವ್ರ ಮೇಲೆ ಈ ರೀತಿಯ ಕೃತ್ಯದ ಆರೋಪವನ್ನು ಮಾಡಿದ್ರು. ಹಾಗಾಗಿ ಇವತ್ತು ಸುಪ್ರೀಂ ಇವತ್ತು ನ್ಯಾಯಾಲಯ ಹೇಳಿದೆ, ನ್ಯಾಯಾಲಯ ಆದೇಶ ಕೊಟ್ಟಿದೆ, ಈ ಏಳು ಜನರು ಯಾರಿದ್ದಾರೆ ಇವರೆಲ್ಲರೂ ಕೂಡ ನಿರ್ದೋಷಿಗಳು, ಇವರು ಆ ಕೃತ್ಯವನ್ನು ಮಾಡಿಲ್ಲ, ಬಹಳ ಸ್ಪಷ್ಟಪಡಿಸಿದ್ದಾರೆ. ಸೊ ಹಾಗಾಗಿ ಮಾಲೆಗಾಂವ್ ಸ್ಫೋಟ ಪ್ರಕರಣದ ನಿಮಿತ್ತ ಮಾಡಿದಂಥ ಹಿಂದೂಗಳ ಮೇಲೆ ಒಂದು ಪದಪ್ರಯೋಗಗಳನ್ನ ಮಾಡಿಬಿಟ್ರು. ಹಿಂದೂ ಭಯೋತ್ಪಾದನೆ ಅನ್ನುವಂಥ ಒಂದು ಮಾತನ್ನ, ಆ ಪದಪ್ರಯೋಗವನ್ನು ಈ ದೇಶದೊಳಗಡೆ ಹುಟ್ಟಾಕುವಂಥ ಕೆಲಸವನ್ನು ಅವತ್ತು ಮಾಡಿ ಪ್ರಾರಂಭ ಮಾಡಿದ್ರು. ಹಿಂದೂ ಯಾವತ್ತೂ ಕೂಡ ಉಗ್ರವಾದಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವನು ಅತ್ಯಂತ ಸಹಿಷ್ಣುವನು. ಈ ದೇಶ ಅನೇಕ ಸಂಗತಿಗಳನ್ನು ಕಂಡಿದೆ. ಯಾರು ಈ ದೇಶದ ಮೇಲೆ ಆಕ್ರಮಣಗಳನ್ನು ಮಾಡಿದ್ರು ಮೊಘಲರ ಕಾಲದಿಂದ, ಅದೆಲ್ಲದನ್ನು ಸಹಿಸಿಕೊಂಡು ಈ ದೇಶವನ್ನು ದೇಶವಾಗಿ ಉಳಿಸ್ಕೊಂಡಿದೆ ಅಂತ ಹೇಳಿದ್ರೆ ನಮ್ಮ ಸಹಿಷ್ಣುತೆ ಬಗ್ಗೆ, ನಮ್ಮ ಒಟ್ಟು ಮನಸ್ಸಿನ ಬದ್ಧತೆ ಬಗ್ಗೆ, ಈ ದೇಶಕ್ಕೆ ಇರುವಂಥ ಬದ್ಧತೆ ಬಗ್ಗೆ ಯೋಚನೆ ನಾನು ಮಾಡಬೇಕಾಗತ್ತೆ.